ಹಾಯ್ ವಿವರ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ಜೀವಕೋಶದ ಕಣದಂಗಗಳು ಹಾಗೂ ಅವುಗಳ ಕ್ರಿಯೆಗಳು ಏನಿದಾವೆ ಅನ್ನೋ ವಿಚಾರವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗಾಗಿ ಯಾರು ಕೂಡ ಸ್ಕಿಪ್ ಮಾಡದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾಗಿ let's welcome to BSN Refers. ಈ ಚಿತ್ರ ಬಂದ್ಬಿಟ್ಟು ಮೈಟೋಕಾಂಡ್ರಿಯಾ. ಇದರ ಕೆಲಸವೇನು ಅಂದರೆ ಜೀವಕೋಶದ ಉಸಿರಾಟ ಕೇಂದ್ರ ಹಾಗೂ ಶಕ್ತಿಯನ್ನು ಬಿಡುಗಡೆ ಮಾಡುವ ನಿವೇಶನವಾಗಿದೆ. ಲೈಸೋಸೋಮ್, ಈ ಚಿತ್ರದಲ್ಲಿ ಕಾಣೋದು ಲೈಸೋಸೋಮ್. ಇದರ ಕ್ರಿಯೆ ಏನೆಂದರೆ ಅನುಪಯುಕ್ತ ವಸ್ತುಗಳು ಹಾಗೂ ಮುದಿ ಕೋಶಗಳ ನಾಶ ಮಾಡುವಿಕೆ. ಈ ಚಿತ್ರದಲ್ಲಿ ಕಾಣುವುದು ರೈಬೋಸೋಮ್ ಅಂತೇಳಿ. ಇದರ ಕೆಲಸವೇನೆಂದರೆ ಪ್ರೋಟೀನುಗಳು ಸಂಶ್ಲೇಷಣೆ ಹಾಗೂ ಸಸಾರಜನಕ ತಯಾರಾಗುವ ನಿವೇಶನವಾಗಿದೆ. ಈ ಸ್ಲೈಡಲ್ಲಿ ಗೊತ್ತಾಗುತ್ತೆ ನಿಮಗೆ ಪ್ರೋಟೀನುಗಳ ಸಂಶ್ಲೇಷಣೆ ಹಾಗೂ ಸಸಾರಜನಕ ತಯಾರಾಗುವ ನಿವೇಶನ ಇದಾಗಿದೆ. ಪ್ಲಾಸ್ಮಾ ಪೊರೆ ಅಂತೇಳಿ ಇದನ್ನು ನಾವು ಕರೆಯುತ್ತೇವೆ. ಇದರ ಕೆಲಸ, ಇದರ ಕ್ರಿಯೆ ಏನೆಂದರೆ ಉಪಯುಕ್ತವಾದ ವಸ್ತುಗಳನ್ನು ಆರಿಸಿ ಕೋಶದೊಳಗೆ ಬಿಡುತ್ತದೆ. ಇದು ಗಾಲ್ಗಿ ಸಂಕೀರ್ಣ ಅಂತೇಳಿ ಕರೆಯುತ್ತೇವೆ. ಇದು ಸ್ರವಣ ಕ್ರಿಯೆಗೆ ಸಂಬಂಧಿಸಿದ ಹಾಗೂ ಲೈಸೋಸೋಮುಗಳ ಉತ್ಪತ್ತಿಯಾಗಿದೆ. ಇದು ಕೋಶ ಬೀಜ ಪೊರೆ ಅಂತೇಳಿ ಕರೆಯುತ್ತೇವೆ. ಇದು ಕೋಶ ಬೀಜವನ್ನು ಕೋಶ ರಸದಿಂದ ಬೇರ್ಪಡಿಸುತ್ತದೆ. ಇದೇ ಕೋಶ ಬೀಜವನ್ನು ಕೋಶರಸದಿಂದ ಬೇರ್ಪಡಿಸುವ ಚಿತ್ರವಾಗಿರುತ್ತದೆ. ರಸದಾನಿಗಳು ಅಂದರೆ ಇವು ವಸ್ತುಗಳ ಸಂಗ್ರಹಣೆಯನ್ನು ಮಾಡುವ ಕಾರ್ಯವಾಗಿದೆ. ಇದು ಕಿರು ಕೋಶಕೇಂದ್ರ ಅಂತೇಳಿ ಕರೆಯುತ್ತೇವೆ. ಇದು ಸಾರಜನಕ ತಯಾರಿಕೆಗೆ ಬೇಕಾದ ವಸ್ತುಗಳನ್ನು ಸಜ್ಜುಗೊಳಿಸುತ್ತದೆ. ಇದು ಕ್ಲೋರೋಪ್ಲಾಸ್ಟ್ ಹಸಿರು ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯ ಕೇಂದ್ರವಾಗಿರುತ್ತದೆ. Chloroplast functions and structures. ಈ ಚಿತ್ರದಲ್ಲಿ ಕಾಣಬರುವ ವ್ಯಕ್ತಿಯ ಹೆಸರು ರಾಬರ್ಟ್ ಹುಕ್ ಅಂತೇಳಿ. ಇವನು ಕೋಶ ಕೇಂದ್ರವನ್ನು ಸಂಶೋಧಿಸಿದ ವ್ಯಕ್ತಿ ಅಥವಾ ವಿಜ್ಞಾನಿ. ಈ ಚಿತ್ರದಲ್ಲಿ ಕಂಡುಬರುವ ವ್ಯಕ್ತಿಯ ಹೆಸರು ಶಿಂಫರ್. ಇವನು ಕ್ಲೋರೋಪ್ಲಾಸ್ಟ್ ಎಂಬ ಕಣದಂಗವನ್ನು ಸಂಶೋಧನೆ ಮಾಡಿದ್ದಾನೆ. ಹಾಗೆ ಈ ಚಿತ್ರದಲ್ಲಿ ಕಂಡುಬರುವ ವ್ಯಕ್ತಿಯ ಹೆಸರು ಕೆಮಿಲಿಯೋ ಗಾಲ್ಗಿ ಅಂತೇಳಿ. ಇವನು ಗಾಲ್ಗಿ ಕಣಗಳನ್ನು ಸಂಶೋಧನೆ ಮಾಡಿದವನು. ಇನ್ನು ಈ ಚಿತ್ರದಲ್ಲಿ ಕಂಡುಬರುವವನು ಜಾರ್ಜ್ ಎಮಿಲ್ ಪ್ಯಾಲಡೆ. ಇವನು ರೈಬೋಸೋಮುಗಳನ್ನು ಕಂಡುಹಿಡಿದ ವ್ಯಕ್ತಿಯಾಗಿದ್ದಾನೆ.
ಜೀವಸತ್ವಗಳ ವಿವಿಧ ರಾಸಾಯನಿಕ ಹೆಸರುಗಳು ಯಾವಿದಾವೆ ಅನ್ನೋ ವಿಚಾರ ನೋಡಬೇಕಾದರೆ, ವಿಟಮಿನ್ ಎ ಇದರ ರಾಸಾಯನಿಕ ಹೆಸರು ರೆಟಿನಾಲ್. ವಿಟಮಿನ್ B1 ಇದರ ರಾಸಾಯನಿಕ ಹೆಸರು ಥಯಾಮಿನ್. ವಿಟಮಿನ್ B2 ಇದರ ರಾಸಾಯನಿಕ ಹೆಸರು ರೈಬೋಫ್ಲೇವಿನ್. ವಿಟಮಿನ್ B3 ಇದರ ರಾಸಾಯನಿಕ ಹೆಸರು ನಿಯಾಸಿನ್. ವಿಟಮಿನ್ B6 ಇದರ ರಾಸಾಯನಿಕ ಹೆಸರು ಪಿರಿಡಾಕ್ಸಿನ್. ವಿಟಮಿನ್ ಸಿ ಇದರ ರಾಸಾಯನಿಕ ಹೆಸರು ಅಸ್ಕಾರ್ಬಿಕ್ ಆಮ್ಲ. ವಿಟಮಿನ್ B12 ಇದರ ರಾಸಾಯನಿಕ ಹೆಸರು ಕೋಬಾಲಮಿನ್. ವಿಟಮಿನ್ ಡಿ ಇದರ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಾಲ್. ವಿಟಮಿನ್ ಇ ಇದರ ರಾಸಾಯನಿಕ ಹೆಸರು ಟೋಕೋಫೆರಾಲ್. ಸೊ ಇಲ್ಲಿವರೆಗೆ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. Thank you.